Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದು ನಮ್ಮ ರಾಜ್ಯದ ಎರಡು ಸಾಮ್ರಾಜ್ಯಗಳ ಕಥೆ ಇದು. ಅವಕ್ಕೆ ಸಾಮ್ರಾಜ್ಯನ ಅಂತಾರೆ. ಯಾಕಂದ್ರೆ ಸಾಮ್ರಾಜ್ಯದಾಗ ಹೆಂಗೆ ಸಾಮ್ರಾಟ್ ಇರ್ಬೇಕು ಹಂಗೆ ಬದುಕಿರಂತ ಜನ ಮಾತಾಡ್ತೈತೆ. ಇವತ್ತು ಆ ಪರಿಸ್ಥಿತಿ ನಮ್ಮ ಕಣ್ಣುಜರಿಗೆನ ಏನಾಗೈತೆ ಅನ್ನೋದ ಈಗ ಬೆಳಗ್ಗೆ ಏಳ್ಗುಡ್ದ electronic media, print media, social media ಎಲ್ಲದ್ರಾಗೂ ಬೆಳಗ್ಗೆ ಏಳ್ಗುಡ್ದ ಅವ್ರದ ಸುದ್ದಿಗಳು. ಯಾಕಂದ್ರೆ ಅದು ಕಾಲ ಒಮ್ಮೊಮ್ಮೆ ತಿರುಗ್ತಿರ್ತೈತೆ. ಆಮ್ಯಾಗ ನಮ್ಗೆ ಕ ನಡೆಯತೈತೆ ಅಂದಾಗ ನಾವು ಭಾಳ ಸಮಾಧಾನದಿಂದ ಹೋಗ್ಬೇಕು. ನಾವು ಮಾಡಿದ್ದನ್ನು ಜನ ಒಪ್ಕೋತೈತಿ, ನಾವು ಹೇಳಿದ್ದನ್ನು ಕರೆ, ಕಾಯ್ದೆ ಕಾನೂನ ಎಲ್ಲ ನಮ್ಮ ಕೈಯಾಗ ಅದಾವು, ಕಿಸೆದಾಗ ಅದಾವಂತ ತಿಳ್ಕೊಂಡು ನಡೆಯೋರಿಗೆ ನಾವು ಏನೂ ಹೇಳೋಕ್ಕಾಗೋದಿಲ್ಲ. ಇವೆರಡು ಉದಾಹರಣೆ ಸಾಕು. ಒಂದು ದೇಶದ ಗ್ರಾಮ ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತ್, ತಾಲೂಕಾ ಬೋರ್ಡ, ಮುಂದೆ ಅಲ್ಲಿಂದ ಎಮ್ ಎಲ್ ಎ, ಮಂತ್ರಿಯಾಗಿ ದೇಶದ ಪ್ರಧಾನಿ ಆದಂಥ ದೇವೇಗೌಡರ ಕುಟುಂಬ. ಇವತ್ತು ದೇವೇಗೌಡರ ಬೆಳಗ್ಗೆ ಎದ್ರಂದ್ರೆ ರಾತ್ರಿ ಮಲ್ಕೊಳ್ಳೋ ಮಟ್ಟ ರಾಜಕಾರಣ ಮಾಡುವಂಥ ಮನುಷ್ಯ. ಅವ್ರ ಮನ್ಯಾಗ ಅವ್ರ ಮಗ ಕುಮಾರಸ್ವಾಮಿ, ರೇವಣ್ಣ, ಭವಾನಿ, ಆಮೇಲೆ ಅನಿತಾ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ, ಪ್ರಜ್ವಲ್ ರೇವಣ್ಣ, ಸೂರಜ್ ರೇವಣ್ಣ, ಅನೇಕ ಜನ ಎಮ್ ಎಲ್ ಎಗಳು, ಎಂ ಪಿ ಆದವ್ರು ಅವರು. ಒಟ್ಟಾರೆ ಆ ಒಂದು ಕುಟುಂಬ ಇವತ್ತು ಅಲ್ಲಿ ಇವತ್ತು ಪ್ರಜ್ವಲ್ ರೇವಣ್ಣ ಎಂ ಪಿ ಇದ್ದಾಗ ಒಂದು ಬಲಾತ್ಕಾರ ಅತ್ಯಾಚಾರ ಮಾಡಿದ ಅನ್ನೋ ಒಂದು ಪ್ರಕರಣಕ್ಕೆ ಇವತ್ತು ಕೋರ್ಟ್ನ್ಯಾಗ ಜೀವಾವಧಿ ಶಿಕ್ಷೆ ನೀಡಿಬಿಟ್ಟೈತೆ ಅವ್ರಿಗೆ. ಇವತ್ತು ಕೇಂದ್ರದಾಗ ಕುಮಾರಸ್ವಾಮಿ ಅವ್ರ ಮಂತ್ರಿ ಇದ್ರೂ ಏನೂ ಮಾಡೋಕ್ಕಾಗಲಿಲ್ಲ. ಅಂದ್ರೆ ಒಂದು ಕಾನೂನು, ಈ ದೇಶದ ಸಂವಿಧಾನ ಬರೆದಂಥ ಬಿ ಆರ್ ಅಂಬೇಡ್ಕರ್ ಅವ್ರ ಕಾನೂನು ಎಷ್ಟು ಗಟ್ಟಿ ಐತಿ. ಒಂದು ಎಲ್ಲೂ ನ್ಯಾಯ ಸಿಗಲಿಲ್ಲ ಅಂದ್ರೆ ಒಂದು ನ್ಯಾಯಾಲಯದಾಗ ನಮ್ಗೆ ನ್ಯಾಯ ಸಿಗ್ತೈತೆ ಅನ್ನೋದನ್ನ ತೋರಿಸಿ ಆ ಒಂದು ಸಾಮ್ರಾಜ್ಯದ ಇವತ್ತು ಮೂವತ್ತೊಂಬತ್ತೆರಡು ತೊಂಬತ್ತು ವರ್ಷ ಆದಂಥ ದೇವೇಗೌಡರ ಕುಟುಂಬ ಆದಂಥ ಆಘಾತ ಯಾರಿಗೂ ಆಗಬಾರ್ದು. ಆದ್ರೆ ಅದು ಏನೋ ಅಂತಾರಲ್ಲ, ಆ ಮಾಡಿದ ಒಂದು ಪಾಪದ ಕೃತ್ಯದ ಬಗ್ಗೆ ಇಡೀ ಒಂದು ಹೆಣ್ಣು ಕುಲ ಆತು, ಒಂದು ಯಾವುದೇ ಸಮಾಜದೊಳಗೆ ಬದುಕಬೇಕನ್ನೋರ ಸಾಮಾಜಿಕ ಬುದ್ಧಿ ಹೇಳೋರ ಮಾತ್ರ ಆ ಸೂ ಈ ಪ್ರಜ್ವಲ್ ರೇವಣ್ಗ ಚೀತು ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಗೈತೆ. ಮುಂದವರು ಅಪೀಲ್ ಹೋಗ್ಬೋದು, ಏನು ಬೇಕಾದ್ ಮಾಡ್ಬೋದು, ಅದು ಸೆಕೆಂಡ್ರಿ. ಇನ್ನೊಂದು ಘಟನೆ ಸಲುವಾಗಿ ಭಾಳ ಮಂದಿ ಹೇಳ್ತಿರ್ತಾರೆ ಈ ಧರ್ಮಸ್ಥಳದ ಬಗ್ಗೆ. ಒಂದು ಧರ್ಮಸ್ಥಳದ ಧರ್ಮಾಧಿಕಾರಿ ಆದವರು ವೀರೇಂದ್ರ ಹೆಗ್ಗಡೆ ಈಗ ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ಒಟ್ಟಾರೆ ನಾವು ಧರ್ಮಸ್ಥಳಕ್ಕೆ ಅನೇಕ ಸಲ ಹೋಗ್ತಿದ್ದು. ಯಾವಾರ ದೊಡ್ಡ ನ್ಯಾಯಗಳ ಮುಖ್ಯಮಂತ್ರಿ ಅಥವಾ ಮಂತ್ರಿಗಳ ಯಾವ್ದಾರ ದೊಡ್ಡ ದೊಡ್ಡ ಉದ್ಯಮದಾರರ ಉದ್ಯೋಗಪತಿಗಳ ಏನಾರ ಬಂತಂದ್ರೆ ಧರ್ಮಸ್ಥಳದಾಗ ಹಾನಿ ಮಾಡ್ರಿ ಅಂತೇಳಿ ಮಂಜುನಾಥನ ಸಾಕ್ಷಿಯಾಗಿ ಹಾನಿ ಮಾಡಿದ್ರೆ ತಪ್ಪು ಮಾಡಿದವ್ರು ನಿರ್ನಾಮ ಆಗುವಂಥ ಒಂದು ಸ್ಥಳ. ಅಲ್ಲಿ ಅಣ್ಣಪ್ಪ ದೇವಿ ಅಂದ್ರೆ ದೇವರ ದೇವ್ರನ್ನ ಬಿಡಿಸುವಂಥ ಒಂದು ತಾಕತ್ತಿರುವುದು. ಆ ಒಂದು ಧರ್ಮಾಧಿಕಾರಿಯಾದಂಥ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಇವತ್ತು ಅವ್ರ ಕುಟುಂಬದ ಮ್ಯಾಗ ಅಲ್ಲಿ ನಿಗೂಢ ಶವಗಳು ಅದರ ಅದ್ರಾಗ ಪಾತ್ರ ಧರ್ಮಸ್ಥಳ ಧರ್ಮಾಧಿಕಾರಿ ಕುಟುಂಬದ ಐತಿ ಅಂತೇಳಿ ಇವತ್ತು ಎಸ್ ಐ ಟಿ ತನಿಖೆ ಚಾಲೂ ಆಗೈತೆ. ಇವತ್ತು ಬೆಳಿಗ್ಗೆ ಏಳ್ಗುಡ್ದ ಒಬ್ಬ ಸಾಕ್ಷಿದಾರ ಇಲ್ಲೇ ನಾವು ಹುಗ್ದೀನಿ ಅಂತೇಳಿ ಹೇಳತ್ತಾರ. ಆ ಒಂದು ಈ ತನಿಖೆ ಯಾವ ಮಟ್ಟಕ್ಕೆ ಹೋಗಿ ನಿಂದಿರ್ತೈತಿ, ಎಲ್ಲಿ ಹೋಗ್ತೈತಿ, ಏನಾಗ್ತೈತಿ ಅಂತ ಯಾರಿಗೂ ಗೊತ್ತಾಗವತ್ತ. ಅಂದ್ರೆ ಇವ ನೂರಾರು ವರ್ಷದ ಇತಿಹಾಸ ಉಳ್ಳಂಥ ಒಂದು ವೀರೇಂದ್ರ ಹೆಗ್ಗಡೆ ಕುಟುಂಬ, ಅಲ್ಲಿ ಧರ್ಮಾಧಿಕಾರಿ ಮಂಜುನಾಥ್ ಅಂತ ಒಂದು ಒಂದು ದೊಡ್ಡ ತಾಕತ್ತಿರುವಂಥ ದೇವರು ಅಂತಲ್ಲೇನ ಹಿಂಗಾಗೈತೆ ಅಂದ ಕೂಡಲೇ ಜನ ಭಾಳ ವಿಚಾರ ಮಾಡತೈತೆ. ಆ ಕುಟುಂಬದ ಇದೇರೆ ವರಿಗೆ ಹೆಚ್ಚಂದ್ರೆ ಧರ್ಮಸ್ಥಳ ಧರ್ಮಾಧಿಕಾರಿ ಕುಟುಂಬದ ಪರಿಸ್ಥಿತಿ ಕೂಡ ಎಲ್ಲಿ ಬರ್ತೈತೆ ಅನ್ನೋದು ಯಾರಿಗೂ ಹೇಳೋಕ್ಕಾಗವತ್ತು. ಇದು ಒಂದು ದೊಡ್ಡ ಸಾಮ್ರಾಜ್ಯ, ಈ ವೀರೇಂದ್ರ ಹೆಗ್ಗಡೆ ಅವ್ರದ್ದು ದೊಡ್ಡ ಸಮಾಜ ಸಾಮ್ರಾಜ್ಯ. ಅಂಥವನ್ನ ದೊಡ್ಡ ಸಾಮ್ರಾಜ್ಯಗಳನ್ನ ನಮ್ಮ ಮುಂದೆ ಇವತ್ತು ಏನಾಗತ್ತಾವ, ಎಲ್ಲ ಅಧಿಕಾರ ಐತಿ, ದುಡ್ಡು ಐತಿ, ಸಾವಿರಾರು ಕೋಟಿ ಎಲ್ಲ ಐತಿ. ಆದ್ರೆ ಈ ದೇಶದ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಭಾಳ ಇನ್ನೂ ಪ್ರಭಾವಶಾಲಿ ಅದಾವ. ಅದ್ರಾಗೂ ನ್ಯಾಯಾಂಗ ಅಂತೂ ಭಾಳ ಬಿ ಆರ್ ಅಂಬೇಡ್ಕರ್ ಒಂದು ಸಂವಿಧಾನ ಎಲ್ಲ ಈ ದೇಶದ ಶ್ರೀಮಂತರಿಗೂ ಅಷ್ಟ ಬಡವ್ರಿಗೂ ಅಷ್ಟ ಅನ್ನೋದ ಈ ಎರಡೂ ಪ್ರಕರಣಗಳಿಂದ ತಾವು ತಿಳ್ಕೋಬೇಕು. ಒಟ್ಟಾರೆ ಅದು ನಡೆಯತೈತಂತ ನಾವು ಏನೇ ಮಾಡಿದ್ರು ಒಂದಿಲ್ಲ ಒಂದು ದಿವಸ ಮ್ಯಾಗಿನ ದೇವ್ರ ಕಣ್ಣು ತೆಗೆದ್ರೆ ಏನಾಗ್ತೈತೆ ಅನ್ನೋದು ಇವೆರಡೂ ಜೀವಂತ ಉದಾಹರಣೆ. ಇವನ್ನ ತಿಳ್ಕೊಂಡ್ ಕೆಲಸ ನಾವು ನಡಿಬೇಕು, ತಲೆ ತಗ್ಗಿಸಿ ನಡಿಬೇಕು, ತಲೆ ಬಗ್ಗಿ ನಡಿಬೇಕು. ನಮ್ಮದು ನಡ್ಯಾತೈತೆ ಅಂದಾಗ ನಾವು ಏನರ ಮಾಡೋಕೆ ಹೋದ್ರೆ ಇವೆರಡು ಉದಾಹರಣೆ ಆಗ್ತಾವ ಅನ್ನೋದು ನಿಮ್ಮ ಮುಂದೆ ಇಡತ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.